ಮಾತಾ ಮಾಣಿಕೇಶ್ವರಿ ಅಮ್ಮನವರ ದೇವಸ್ಥಾನದ ಉದ್ಘಾಟನೆಯ ಕುರಿತು ಇಂದು ಈ ಪತ್ರಿಕಾಗೋಷ್ಠಿ ನಡೆಸಲು ಕ ಕಾರಣವೇನೆಂದರೆ, ದಿನಾಂಕ ಇಪ್ಪತ್ತೇಳು ಎರಡು ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಂದು ಶ್ರೀ ಸದ್ಗುರು ರೂಪರಹಿತ ಅಹಿಂಸಾ ಯೋಗೇಶ್ವರಿ ವೀರಧರ್ಮಜ ಮಾತಾ ಮಾಣಿಕೇಶ್ವರಿಯವರು ಬುಗ್ಗಪ್ಪ ಕಾಶಮ್ಮನವರ ಉದರದಿ ಜನಿಸಿ ಈ ಕಲಿಯುಗದಲ್ಲಿ ಅಗಾಧವಾದಂಥ ಲೀಲೆಯನ್ನು ಶ್ರೀ ಕ್ಷೇತ್ರ ಯಾನಗುಂದಿ ಮಾಣಿಕ್ಯಗಿರಿಯಲ್ಲಿ ಅವರು ಅನೇಕ ಪವಾಡಗಳನ್ನು ಮಾಡಿ ತೋರಿಸಿದ್ದಾರೆ ಮತ್ತು ಅನೇಕ ಎಲ್ಲ ಧರ್ಮದ ಜನರಿಗೆ ಒಳ್ಳೆಯ ಮಾರ್ಗವನ್ನು ತೋರಿಸುತ್ತಾ ಇಡೀ ಮಾನವ ಕುಲಕ್ಕೆ ಉದ್ಧಾರ ಮಾಡ್ತಕ್ಕಂಥ ಕಾರ್ಯ ಮಾಡಿದಂಥ ಮಾತಾ ಮಾಣಿಕೇಶ್ವರಿ ಅಮ್ಮನವರ ನೂತನವಾಗಿ kalaburagi ನಗರದ ಚೌಡೇಶ್ವರ ಕಾಲನಿಯಲ್ಲಿ ಮಂದಿರ ನಿರ್ಮಾಣವಾಗಿದೆ. ಆ ಮಂದಿರ ನಿರ್ಮಾಣದ ಉದ್ಘಾಟನೆಯ ಪ್ರಯುಕ್ತವಾಗಿ ಇಂದಿನ ಈ ಪತ್ರಿಕಾಗೋಷ್ಠಿ ಹಮ್ಮಿಕೊಳ್ಳಲಾಗಿದೆ. ಈ ಚೌಡೇಶ್ವರ ಕಾಲನಿಯಲ್ಲಿರ್ತಕ್ಕಂಥ ಮಾತಾ ಮಾಣಿಕೇಶ್ವರಿಯ ಮಂದಿರ ಅಡಿಗಲ್ಲ ಸಮಾರಂಭವನ್ನು ದಿನಾಂಕ ಇಪ್ಪತ್ತಾರು ಏಳು ಎರಡು ಸಾವಿರದ ಹದಿನೈದರಂದು ಕಟ್ಟಡದ ಅಡಿಗಲ್ಲು ಸಮಾರಂಭವನ್ನು ಮಾಡಲಾಗಿದ್ದು, ಕಾರಣ ಈ ಮಂದಿರ ಕಟ್ಟಡ ನಿರ್ಮಾಣವನ್ನು ಮಾತಾ ಮಾಣಿಕೇಶ್ವರಿ ಅಮ್ಮನವರ ಗಮನ ಗಮನದಲ್ಲಿಟ್ಟೇ ಈ ಕಾರ್ಯವನ್ನು ರೂಪಕ್ಕೆ ತರಲಾಗಿತ್ತು. ನಮ್ಮ ಒಂದು ಬೇಡಿಕೆ, ನಮ್ಮದ ವೈಯಕ್ತಿಕವಾಗಿ ನಮ್ಮ ಜನರ ಬೇಡಿಕೆ ಏನಿತ್ತಪ್ಪ ಅಂತಂದ್ರೆ, ಮಾತಾ ಮಾಣಿಕೇಶ್ವರಿ ಅಮ್ಮನವರ ಜೀವಿತಾವಧಿಯಲ್ಲೇ ಈ ಮಂದಿರ ಉದ್ಘಾಟನೆ ಮಾಡ್ಬೇಕಂತೇಳಿ ಒಂದು ನಮ್ಮೆಲ್ಲರ ಆಶಾಭಾವನೆ ಆಗಿತ್ತು. ಆದರೆ ಅದು ದೇವರ ಕೃಪೆ, ಅಮ್ಮನವರ ಕೃಪೆ, ಅಮ್ಮನವರ ಒಂದು ಅನುಭವದ ಮತ್ತು ಆ ಧಾರ್ಮಿಕ ಜನರ ಒಂದು ನೇಮದ ಪ್ರಕಾರ ಯಾವುದೇ ಗುಡಿ ನಿರ್ಮಾಣ ಆಗಬೇಕಾದ್ರೆ ಆ ಸಂತರು, ಶರಣರು, ಶರಣಿಯರು ಲಿಂಗೈಕ್ಯ ಆದ ನಂತರ ಆ ಅಂಥವರ ಗುಡಿಗಳ ಉದ್ಘಾಟನೆ ಆಗ್ತಾವ, ಗುಡಿಗಳು ಪ್ರಾರಂಭ ಆಗ್ತಾವ, ಅವರ ಒಂದು ಏನಂತಾರೆ ಮೂರ್ತಿ ಸ್ಥಾಪನೆ ಆಗ್ಲಿಕ್ಕೆ ಸಾಧ್ಯ. ಆ ಕಾರಣಕ್ಕಾಗಿ ಎಷ್ಟೇ ದುಡ್ಡಿದ್ರು ಬಿ, ಎಷ್ಟೇ ಮಾಡ್ತಕ್ಕಂಥ ನಮ್ಮಲ್ಲಿ ಸಾಮರ್ಥ್ಯ ಇದ್ರು ಬಿ ಅವ್ರು ಲಿಂಗೈಕ್ಯ ಆಗತನ ಗುಡಿ ಉದ್ಘಾಟನೆ ಆಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದು ಅಮ್ಮನವರ ಒಂದು ದೊಡ್ಡ ಶಕ್ತಿ. ನಾವು ಪ್ರಯತ್ನ ಮಾಡಿ, ಆದ್ರೂ ಅಮ್ಮನವ್ರ ಮನಸ್ಸಿಗೆ ಬರ್ಬೇಕಲ್ಲ, ಅದು ಅವ್ರ ಮನಸ್ಸಿಗೆ ಬಂದಿಲ್ಲ. ಅವ್ರ ಲಿಂಗೈಕ್ಯ ಆದ ನಂತರ ಈ ಗುಡಿ ಇವತ್ತು ಉದ್ಘಾಟನೆ ಆಗುವ ಒಂದು ಸಮಯ ಕೂಡಿ ಬಂದಿದೆ. ಈ ಗುಡಿಯ ಉದ್ಘಾಟನೆ ಕಾರ್ಯಕ್ರಮವನ್ನು ಹ- ಹದಿನಾರು ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಗುಡಿಯ ನಿರ್ಮಾಣವಾಗಬೇಕಂದ್ರೆ ಅಷ್ಟು ಸರಳ ಮಾತಲ್ಲ. ಇಡೀ ನಮ್ಮ ಕಲಬುರಗಿ ಒಳಗ ಒಂದು ಕೋಟ್ನೂರು ಮಠ, ಅದಾದ ನಂತರ ಅಂಥ ಬೃಹತ್ ನಿರ್ಮಾಣವಾಗಿದ್ದು ಇದು ಎರಡನೇ ಗುಡಿ, ನಮ್ಮ ಮಾತಾ ಮಾಣಿಕೇಶ್ವರಿ ಅಮ್ಮನವರ ಗುಡಿ. ಮಾತಾ ಮಾಣಿಕೇಶ್ವರಿ ಅಮ್ಮನವರ ಎರಡನೇ ಗುಡಿ ಅಂದ್ರೆ ಮೊದಲನೇ ಮಾತಾ ಮಾಣಿಕೇಶ್ವರಿ ಅವರ ಅಮ್ಮನವರ ಸ್ಥಾನ ಯಾನಗುಂದಿ, ಎರಡನೇ ಸ್ಥಾನ ಚೌಡೇಶ್ವರ ಕಾಲನಿ ಒಳಗೆ ನಿರ್ಮಾಣ ಆಗಿರ್ತಕ್ಕಂಥ ಮಾತಾ ಮಾಣಿಕೇಶ್ವರಿ ಅವರ ಅಮ್ಮನವರ ಗುಡಿ ಅನ್ಬೋದು ಅಥವಾ ಆಶ್ರಮ ಅನ್ಬೋದು. ಇದು ಬಹಳ ಅದ್ಭುತವಾದ ಗುಡಿ ನಿರ್ಮಾಣವಾಗಿದೆ. ಇದಕ್ಕೆ ಮೂಲ ಕಾರಣೀಕರ್ತರು ಯಾರಪ್ಪ ಅಂತಂದ್ರೆ ಅನೇಕ ಸುಮಾರು ಇಲ್ಲಿ ಐವತ್ತು ವರ್ಷ ಮೇಲ್ಪಟ್ಟವಾಗಿ ಇಲ್ಲಿ ಅಮ್ಮನವರ ಆ, ಮಂದಿರ ಅದ. ಈ ಮಂದಿರಕ್ಕೆ ಅನೇಕ ಭಕ್ತರು, ಭಕ್ತರಂದ್ರೆ ಸಣ್ಣ ಭಕ್ತರು ಹಿಡಿದು ಅತಿ ಕೋಟ್ಯಾದಿ ಕೋಟ್ಯಾಧೀಶರು ಈ ಅಮ್ಮನವರ ಭಕ್ತರಿದ್ದಾರೆ. ಇಲ್ಲಿ ಬರ್ತಾರೆ ಹೋಗ್ತಾರೆ. ಬಿ ಜಿ ಪಾಟೀಲ್ ಅಂತವ್ರು, ಸುಭಾಷ್ ಕಟ್ಪೀಸ್ ಅಂತವ್ರು, ಅನೇಕ ಗಣ್ಯರು, ಗಣ್ಯಾತಿ ಗಣ್ಯರು ಈ ಅಮ್ಮನವರ ಭಕ್ತರ. ಇಲ್ಲಿ ಅವ್ರದ್ದು ಸ್ವಲ್ಪ ದೇಣಿಗೆ ಅದ. ಅದ್ರ ಜೊತೆಗೆ ಸನ್ಮಾನ್ಯ ಶ್ರೀ ತಿಪ್ಪಣ್ಣಪ್ಪ ಕಮಕನೂರವರು ಮತ್ತನ್ಕರ ಶಿವರಾಯ ಕಮಕನೂರವರು, ಅವರು ಅಮ್ಮನವರ ಸ್ವಭಾವದವರೇ ಅದಾರ. ಅವರ ಸಮ್ಮುಖದಲ್ಲಿ ಮತ್ತನ್ಕರ ನಮ್ಮ ಅಧ್ಯಕ್ಷರ, ಗುಡಿಯ ಅಧ್ಯಕ್ಷರಾದ ಆ, ಜಗನ್ನಾಥ್ ಭೀಮನಹಳ್ಳಿಯವರು ಮತ್ತು ಪಾಪ ಇದಕ್ಕೆ ಇನ್ನೊಬ್ಬರು ಪ್ರಯತ್ನ ಪಟ್ಟಾರ, ವಿನೋದ್ ಇವರು, ಅವರು ನಿಧನರಾಗಿದ್ದಾರೆ. ಅವ್ರಿಗೂ ಇವತ್ತು ನೆನೆಸ್ಕೊಳ್ಬೇಕಾಗ್ತದೆ, ಅವ್ರನ್ನು ಬಹಳ ಕಷ್ಟಪಟ್ಟಾರ. ಮತ್ತು ನಮ್ಮ ದೇವೇಂದ್ರಪ್ಪ ಯರಗೋಳವರು, ಎಲ್ಲಕ್ಕಿಂತ ಹೆಚ್ಚಿಂದ ಹೆಚ್ಚಾಗ್ಯಪ್ಪ ಅಂದ್ರೆ ನಮ್ಮ ಅರ್ಜುನ್ ಜಮಾದಾರ್ ಅವರು ಹಗಲು ರಾತ್ರಿ ಕಷ್ಟಪಟ್ಟಾರ. ಮತ್ತು ನಮ್ಮ ರುಕ್ಮಣ್ಣಣ್ಣವರು ಮತ್ತು ನಿಂಗಣ್ಣವರು, ಇನ್ನ ಬಹಳ ಅಂದ್ರೆ ಶಿವರಾಯ ಕಮಕನೂರವರು, ಜಗನ್ನಾಥ್ ಭೀಮನಹಳ್ಳಿಯವರು, ಅರ್ಜುನ್ ಜಮಾದಾರ್ ಅವರು, ಸಂಗಮನಾಥ್ ಕಣ್ಣಿಯವರು, ದೇವೇಂದ್ರಪ್ಪ ಯರಗೋಳವರು, ರಾಜು ಸೊನ್ನವರು ಮತ್ತು ಬಸವರಾಜ್ ಜಂಬಗ ಅವರು.
ಸಂಗಮನಾಥ್.
ಅವ್ರ ಜೊತೆಗೆ ನ- ನಾವು ನಮ್ಮಂಥವ್ರು ಯಾವಾಗರೇ ಏನಾರೇ ಅಡಚಣೆ ಬಂದಾಗ, ಏನಾರೇ ಸಮಯ ಸಿಕ್ಕಾಗ ನಾವು ಅಲ್ಪ ಸ್ವಲ್ಪ ಹೋಗಿರ್ಬೋದು. ಅದ್ರ ಪ್ರಮುಖವಾಗಿ ಕಷ್ಟಪಟ್ಟು ಅವರ ಅಮೃ ಈಗ ಅವ್ರು ಕಷ್ಟಪಟ್ಟಿದ್ದು ನಾವು ಹೇಳ್ಕೊಬೇಕಂದ್ರೆ ಭಾಳ ಅದ. ಸುಮಾರು ವರ್ಷಗಳಿಂದ ಕಷ್ಟಪಟ್ಟು ಈ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಅವ್ರಿಗೆ ಇವತ್ತು ನಮ್ಮ ಇಡೀ ಕೋಲಿ ಸಮಾಜ ವತಿಯಿಂದ ಧನ್ಯವಾದ ಹೇಳ್ಬೇಕಾಗ್ತದೆ. ಯಾಕಪ್ಪ ಅಂದ್ರೆ ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತೈದರ ತನಕ ಕಷ್ಟಪಟ್ಟರು. ಅಷ್ಟು ಎಷ್ಟು ಒಂದು ವರ್ಷ ಎರಡು ವರ್ಷ ಅಲ್ಲ, ಇದು ಸಾಮಾನ್ಯ ಮಾತಲ್ಲ. ಈಗ ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಅಮ್ಮನವರ ಕಳಸ ಶ್ರೀ ಶರಣಬಸವೇಶ್ವರ ದೇವಸ್ಥಾನದಿಂದ ಮೆರವಣಿಗೆಯ ಮೂಲಕ ಎಲ್ಲ ಸಕಲ ಸಂಗೀತ ವಾದ್ಯ ವೈಭವಗಳೊಂದಿಗೆ ಆಗಮಿಸಿ ಕಳಸಾರೋಹಣವಾಗಿ, ಆನಂತರ ಹದಿನಾರನೇ ತಾರೀಕು ಗುಡಿ ಉದ್ಘಾಟನೆ ಆಗಿ ಸಾಯಂಕಾಲ ಶ್ರೀ ಮಾತಾ ಮಾಣಿಕೇಶ್ವರಿ ಅಮ್ಮನವರ ಮೂರ್ತಿ ಪ್ರತಿಷ್ಠಾಪನೆ ಆಗ್ತದೆ. ಈ ಮೂರ್ತಿ ಪ್ರತಿಷ್ಠಾಪನೆಗೆ ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಮತ್ತು ಎಲ್ಲ ಶಾಸಕರು ಮತ್ತು ಎಲ್ಲ ಸರ್ಕಾರಿ ಅಧಿಕಾರಿಗಳು ಜೊತೆಗೆ ಇದರ ಅಧ್ಯಕ್ಷತೆಯನ್ನು ಸನ್ಮಾನ್ಯ ತಿಪ್ಪಣ್ಣಪ್ಪ ಕಮಕನೂರವರು ವಹಿಸ್ತಾ ಇದ್ದಾರೆ. ಅವ್ರ ನೇತೃತ್ವದೊಳಗ ಹದಿನಾರನೇ ತಾರೀಕು ಮಂದಿರ ಮತ್ತು ಮೂರ್ತಿ ಪ್ರತಿಷ್ಠಾಪನೆ ಆಗಲಿದೆ. ಮೂರು ದಿನಗಳ ಈ ಈ ಕಾರ್ಯಕ್ರಮದಲ್ಲಿ ಯಾನಗುಂದಿಯ ಕ್ಷೇತ್ರದ ಮುಖ್ಯ ಗುರುಗಳಾದ ಶಿವಯ್ಯ ಸ್ವಾಮಿ ಅವರು ಕೂಡ ಅವರ ನೇತೃತ್ವ ವಹಿಸಲಿದ್ದಾರೆ. ಅಮ್ಮನವರ ಪ್ರವಚನ ಕಾರ್ಯಕ್ರಮ, ಸಾಯಂಕಾಲ ಸಂಗೀತ ಕಾರ್ಯಕ್ರಮ ಜಗು ಜರುಗುತ್ತದೆ. ದಿನಾಂಕ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಹನ್ನೆರಡು ಮೂವತ್ತರಿಂದ ಒಂದು ಮೂರ್ತಿ ಸ್ಥಾಪನೆ, ನಂತರ ನಾಲ್ಕು ಮೂವತ್ತರಿಂದ ಐದು ಮೂವತ್ತರವರೆಗೆ ಹೋಮ ಯಜ್ಞಾದಿಗಳ ಮೂಲಕ ಪ್ರಾಣ ಪ್ರತಿಷ್ಠಾಪನೆ, ನಂತರ ಬೆಳಿಗ್ಗೆ ಏಳು ಹದಿನೈದು ಗಂಟೆಗೆ ಕಳಸಾರೋಹಣ ಕಾರ್ಯಕ್ರಮ ನನ್ನ ಸ್ವಾಮಿಯವರು. ಅದರ ಜೊತೆಗೆ ಇನ್ನು ಅನೇಕ ಮಠಾಧೀಶರು, ಶರಣರು, ಸಂತರು ಆಗಮಿಸಲಿದ್ದಾರೆ. ಇದು ಕಲಬುರಗಿ ಒಳಗೆ ಬಹಳ ಭವ್ಯವಾದಂಥ ಮೆರವಣಿಗೆ ಮತ್ತು ಮಂದಿರ ಉದ್ಘಾಟನೆ ಮತ್ತು ಮೂರ್ತಿ ಸ್ಥಾಪನೆ ಕಾರ್ಯಕ್ರಮ ನಡೆಯಲಿದ್ದು, ಇದಕ್ಕೆಲ್ಲ ಸಾರ್ವ ಸಕಲ ಸದ್ಭಕ್ತರು ಬಂದು ಇಂಥ ಒಂದು ಕಾರ್ಯಕ್ರಮದಲ್ಲಿ, ಮೂರ್ತಿ ಸ್ಥಾಪನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಆ ಮಾತಾ ಮಾಣಿಕೇಶ್ವರಿ ಅಮ್ಮನವರ ಪ್ರೀತಿಗೆ ಪಾತ್ರರಾಗಬೇಕಂತೇಳಿ ಸಾರ್ವಜನಿಕರಲ್ಲಿ ಮಂದಿರದ ಪರವಾಗಿ ಮತ್ತು ಈ ಮಂದಿರದ ಕಮಿಟಿಯ ಎಲ್ಲ ಪ್ರಮುಖರ ಪರವಾಗಿ ನಾನು ಅಮೃತ್ ಡಿಗ್ಗಿ ಸಾರ್ವಜನಿಕರಿಗೆ ಆಹ್ವಾನ ಕೊಡುತ್ತಿದ್ದೇನೆ. ಧನ್ಯವಾದಗಳು.
ಶ್ರೀ ಸದ್ಗುರು ರೂಪರಹಿತ ಅಹಿಂಸಾ ಯೋಗೇಶ್ವರಿ ವೀರಧರ್ಮಜ ಮಾತಾ ಮಾಣಿಕೇಶ್ವರಿ ಅಮ್ಮನವರ ಪಾದಗಳಿಗೆ ನಮಸ್ಕರಿಸುತ್ತಾ, ಆ, ಆ, ನೂತನವಾಗಿ ಕಟ್ಟಡವಾಗಿರುವ ಮಾತಾ ಮಾಣಿಕೇಶ್ವರಿ ದೇವಸ್ಥಾನದ ಅಧ್ಯಕ್ಷತೆ ವಹಿಸಿದ ಶ್ರೀ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ತಿಪ್ಪಣ್ಣಪ್ಪ ಕಮಕನೂರವರ ನೇತೃತ್ವದಲ್ಲಿ ಒಂದು ನೂತನವಾಗಿ ಕಟ್ಟಡ ನಿರ್ಮಾಣವಾಗಿದೆ. ಇದೇ ಕಟ್ಟಡ ನಿರ್ಮಾಣವನ್ನು ಇದೇ ಆಗಸ್ಟ್ ಹದಿನಾರರಂದು ಉದ್ಘಾಟಿಸ ಉದ್ಘಾಟನೆ ಇರುತ್ತದೆ. ಆದ ಕಾರಣ ಎಲ್ಲ ಭಕ್ತರು ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅಮ್ಮನವರ ಒಂದು ಆಶೀರ್ವಾದವನ್ನು ತೆಗೆದುಕೊಂಡು ಹೋಗಬೇಕಾಗಿ ದೇವಸ್ಥಾನದ ಕಮಿಟಿ ವತಿಯಿಂದ ವಿನಂತಿ. ರಾಜು ಸೊನ್, ಕೋಶಾಧ್ಯಕ್ಷರು, ಗುಲ್ಬರ್ಗ.